ಕಾವೇರಿ ನದಿ ಪಾತ್ರದ ಜಲಾಶಯಗಳಿಂದ ಪ್ರತಿದಿನ ತಮಿಳುನಾಡಿಗೆ 1 ಟಿಎಂಸಿ ನೀರು ಹರಿಸುವಂತೆ ಕಾವೇರಿ ನೀರು ನಿಯಂತ್ರಣ ಸಮಿತಿ ಆದೇಶ ನೀಡಿದೆ. ಇಂದು ನಡೆದ ಸಮಿತಿಯ 99ನೇ ಸಭೆಯಲ್ಲಿ ತಮಿಳುನಾಡು ಸರ್ಕಾರದ ಪರವಾಗಿ ವಾದಿಸಿದ ಅಧಿಕಾರಿಗಳು, ಫೆಬ್ರವರಿಯಿಂದ ಮೇ ನಡುವೆ ಕರ್ನಾಟಕ ಪರಿಸರದ ಅರಿವನ್ನು ಬಿಡುಗಡೆ ಮಾಡಿಲ್ಲ. ಪ್ರಸಕ್ತ ಜಲವರ್ಷದಲ್ಲಿ ನೀರಿನ ಒಳಹರಿವು ಸಾಮಾನ್ಯವಾಗಿದೆ. ಸುಪ್ರೀಂ ಕೋರ್ಟಿನ ಮಾರ್ಪಾಡಿತ ಆದೇಶದ ಪ್ರಕಾರ ಬಿಳುಗೊಂಡ್ಲುವಿನಲ್ಲಿ ನಿಗದಿತ ಹರಿವನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಕರ್ನಾಟಕದ ಪರವಾಗಿ ಮಂಡಿಸಲಾದ ವಾದದಲ್ಲಿ ಜೂನ್ 1ರಿಂದ ಜುಲೈ 9ರ ನಡುವೆ ಕಾವೇರಿ ನದಿ ಪಾತ್ರದ 4 ಜಲಾಶಯಗಳಲ್ಲಿ ಸಂಚಿತ ಒಳಹರಿವು 41.651 ಟಿಎಂಸಿಯಷ್ಟಿದೆ. ಶೇಕಡ 28.71ರಷ್ಟು ಒಳಹರಿವಿನ ಕೊರತೆಯಿದೆ. ಜಲಾಶಯಗಳಲ್ಲಿ 58.668 ಟಿಎಂಸಿ ನೀರಿನ ಸಂಗ್ರಹ ಇದೆ ಎಂದು ವಿವರಿಸಲಾಯಿತು. ತಮಿಳುನಾಡು ಮೆಟ್ಟೂರು ಅಣೆಕಟ್ಟೆಯಿಂದ 4.905 ಟಿಎಂಸಿ, ಭವಾನಿಯಿಂದ 0.618 ಟಿಎಂಸಿ ಸೇರಿ 5.542 ಟಿಎಂಸಿ ನೀರನ್ನು ನದಿಗೆ ಬಿಡುಗಡೆ ಮಾಡಿರುವುದಲ್ಲದೆ ಆ ರಾಜ್ಯದ 3 ಜಲಾಶಯಗಳಲ್ಲಿ 24.705 ಟಿಎಂಸಿ ನೀರಿನ ಸಂಗ್ರಹ ಹೊಂದಿದೆ. ಸದ್ಯಕ್ಕೆ ನೀರು ಬಿಡುಗಡೆಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದು ಸೂಕ್ತವಲ್ಲ. ಜುಲೈ 25ರವರೆಗೂ ಪರಿಸ್ಥಿತಿಯನ್ನು ಅವಲೋಕಿಸಬೇಕು ಎಂದು ಮನವಿ ಮಾಡಲಾಗಿತ್ತು. ವಿವರವಾದ ಚರ್ಚೆಯ ಬಳಿಕ ಕಾವೇರಿ ನೀರು ನಿಯಂತ್ರಣ ಸಮಿತಿ CWRC ನಾಳೆಯಿಂದ ಇದೇ 31ರವರೆಗೆ ಬಿಳುಗೊಂಡ್ಲುವಿಗೆ 1 ಟಿಎಂಸಿ ನೀರು ಹರಿಸುವಂತೆ ಸೂಚನೆ ನೀಡಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವ ಜಲಸಂಪನ್ಮೂಲ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ರಾಜ್ಯದಲ್ಲಿ ಮೇಲ್ನೋಟಕ್ಕೆ ಮಳೆಯಾದಂತೆ ಕಂಡುಬರುತ್ತಿದೆ, ಆದರೆ ಕೆರೆ ಅಣೆಕಟ್ಟುಗಳು ತುಂಬುವಷ್ಟು ನೀರು ಬಂದಿಲ್ಲ ಎಂದು ಹೇಳಿದರು.
ಹೋಗಲ್ಲ, ನಮ್ಮ ಹತ್ರ ಇನ್ನ ನೀರಿಲ್ಲ, ಅರ್ಥ ಆಯ್ತಾ? ನೀರಿಲ್ಲ, ಇನ್ನ ನೀರ್ ಬರ್ಲಿಲ್ಲ, ಮಳೆ ಬರ್ಲಿಲ್ಲ. ನೀವು ಪ್ರಾರ್ಥನೆ ಮಾಡಿ, ನಾವು ಪ್ರಾರ್ಥನೆ ಮಾಡೋಣ ಭಗವಂತನಲ್ಲಿ. ಇನ್ನ ಯಾವುದು ರಾಜ್ಯದಲ್ಲಿ ನಿಮ್ ಕಣ್ಣು ಕೆಲವು ಕಾಣ್ತಾ ಇರ್ಬೋದು ಅಷ್ಟೇ, ಕೆರೆಗಳನ್ನು ತುಂಬುವಂಥದ್ದು, ಡ್ಯಾಮ್ಗಳು ತುಂಬುವಂಥದ್ದು ನೀರಿನ್ನ ಬಂದಿಲ್ಲ. ಆಮೇಲೆ ಮಾತಾಡೋಣ.